ಹಿಂದೆ ಹೋಗ್ರಿ, ಅಂದ ಹಿಂಗೆ ಹೋಗ್ತಾರೆ. ಹಂಗೆ ಮುಂದೆ ಹೋಗ್ತಾರೆ,
ಹಿಂದೆ ನೋಡ್ಕೊಳ್ಳಿ, ನೀವು ನೋಡ್ಕೊಳ್ಳಿ.
Sorry, sorry, sorry. Please, please sit down, please sit down, please sit down.
ಹಾಳು ಮಾಡೋದಕ್ಕೆ ಅಂತಾನೆ ಒಬ್ಬ ಭಯಂಕರ ರಾಕ್ಷಸ ಇದ್ದ. ಅವನೇ ಶಿವರುದ್ರೇಗೌಡ. ಆ ರಾಕ್ಷಸನ್ನ ಮಟ್ಟ ಹಾಕಬೇಕು ಅಂತ ಹುಟ್ಟಿದ್ದೆ ಚೀತು ಸಂಘಟನೆ. ಅದರ ಅಧ್ಯಕ್ಷನೇ ಚಂದ್ರಶೇಖರ ಗೌಡ. ಗೌಡ ಗೌಡ.
ಮೂರ್ ಜನನಪ್ಪ?
ಅಲ್ಲ, ಅವನೊಬ್ಬನೇ 100 ಜನ ಇದ್ದ.
ಓ ಅಪ್ಪ, ಅಪ್ಪ, ಚೀತು ಸಂಘ ಅಂದ್ರೆ ಏನಪ್ಪ?
ಚಿನ್ನದಂತ ತುಪಾಕಿಗಳ ಸಂಘ ಅಂತ. ನಮ್ಮ ಸಂಘದ ಒಬ್ಬೊಬ್ಬ ಸದಸ್ಯನು ಯಾವುದೇ ಸಮಸ್ಯೆ ಬಂದರೂ ತುಪಾಕಿಗಳ ತರ ಹೋರಾಡ್ತಿದ್ರು.
ತುಕ್ಕಾಲಿಗಳ ತರ ಕಿತ್ತಾಡ್ತಿದ್ರು.
ಏಯ್,
ನಿಮ್ಮಪ್ಪ ಹೇಳ್ತಿರೋ ಶಿವರುದ್ರೇಗೌಡ ಬೇರೆ ಯಾರು ಅಲ್ಲ, ನಿಮ್ ತಾತಾನೆ.
ಓ, ತಾತನಾ?